ಉದಾಹರಣೆ.
ಎಸ್ ರವೀಂದ್ರ ರೇಷ್ಮೆ ಅವರೇ, ಏನಾಗಿರಬಹುದು?
ನೋಡಿ, ಜಗದೀಪ್ ಧನ್ಕರ್ ರಾಜಸ್ಥಾನ್ ಮೂಲದ ಎರಡನೇ ಉಪರಾಷ್ಟ್ರಪತಿ. ಮೊದಲು ಭೈರೋನ್ ಸಿಂಗ್ ಶೇಖಾವತ್ ಅವರು ರಾಜಸ್ಥಾನದ ಸ್ಟಾಲ್ವರ್ಟ್ಗಳಲ್ಲೊಬ್ಬರು.
ಶೇಖಾವತ್
ಜನತಾ ಪಕ್ಷದ ಸರ್ಕಾರ 1977ರಲ್ಲಿ ಬಂದಾಗ ಪ್ರಪ್ರಥಮ ಕಾಂಗ್ರೆಸ್ಸೇತರ ಮುಖ್ಯಮಂತ್ರಿಯಾಗಿ ಅವರು ರಾಜಸ್ಥಾನದಲ್ಲಿ ಪೀಠಾಸೀನರಾಗಿದ್ದರು. ಅದಾದಮೇಲೆ 3 ಬಾರಿ ಮುಖ್ಯಮಂತ್ರಿ ಆಗಿದ್ದರು, ರಾಜ್ಯಪಾಲರಾಗಿದ್ದರು, ಉಪಾಧ್ಯಕ್ಷರ ಉಪರಾಷ್ಟ್ರಪತಿ ಆಗಿದ್ದರು. ಅದಾದ ನಂತರ ಎರಡನೇ, ಇವರು ಕೂಡ ಜಾಟ್ರು, ಅವರು ಕೂಡ ಜಾಟ್ರು. ಆದರೆ ಇಲ್ಲಿ ಒಂದು ಸಮಸ್ಯಾತ್ಮಕ ಮೌನ, ಆಳುವ ಮೈತ್ರಿಕೂಟದ ಒಂಥರ ಗಾಢ ಮೌನ, ವಿರೋಧ ಪಕ್ಷಗಳ ಮಾತು.
ಹೌದು,
ವಿರೋಧ ಪಕ್ಷಗಳು ಅವತ್ತಿನ ಆ ಕ್ಷಣದಲ್ಲೇ ಮಾತಾಡ್ಲಿಕ್ಕೆ ಶುರು ಮಾಡಿಬಿಟ್ರು, ಎಕ್ಸ್ನಲ್ಲಿ ಕಾಮೆಂಟ್ ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಯಾವ ವಿರೋಧ ಪಕ್ಷಗಳು 8 ತಿಂಗಳಿಂದ ಇವ್ರ ವಿರುದ್ಧ ಅವಿಶ್ವಾಸ ವ್ಯಕ್ತಪಡಿಸಿದ್ರು ಅವ್ರಿಗೆಲ್ಲ ಇದ್ದಕ್ಕಿಂತ ಅವ್ರ ಮೇಲೆ ಪ್ರೀತಿ ಉಕ್ಕರಿಯೋಕ್ಕೆ ಶುರುವಾಯಿತು.
ಅವಿಶ್ವಾಸ ವ್ಯಕ್ತಪಡಿಸಿದ್ದು, ಸಂಸತ್ತಿನ ಹೊರಗಡೆ ಮಿಮಿಕ್ರಿ ಮಾಡಿದ್ದೆಲ್ಲ ಆಗಿತ್ತು.
ಇದು ಜಗದೀಪ್ ಧನ್ಕರ್ ಅವ್ರದ್ದು ಇದೊಂದು ತಾತ್ವಿಕ ಬಂಡಾಯವೋ ಅಥವಾ ಸಾತ್ವಿಕ ಪ್ರತಿಭಟನೆಯೋ ಅಥವಾ ಅನಿವಾರ್ಯ ಪಲಾಯನವೋ ಮೂರು ಗೊತ್ತಾಗ್ತಾ ಇಲ್ಲ. ಅಕಸ್ಮಾತ್ ಇದೊಂದು ತಾತ್ವಿಕ ಪ್ರತಿಭಟನೆ ಅಥವಾ ಸಾತ್ವಿಕ ಬಂಡಾಯವೇ ಆಗಿದ್ದರೆ ಅವ್ರು ನಿಜವಾದ ಕಾರಣವನ್ನು ನಮೂದಿಸಬೇಕಾಗಿತ್ತು ತಮ್ಮ ರಾಜೀನಾಮೆ ಪತ್ರದಲ್ಲಿ. ನನಗೆ ಆರೋಗ್ಯ ಸರಿ ಇಲ್ಲ ಮತ್ತು ವೈದ್ಯಕೀಯ ಸಲಹೆಯನ್ನು ಪಾಲಿಸಲೇಬೇಕಾಗಿ ಬಂದಿರೋದು, ರಾಜೀನಾಮೆ ಕೊಡ್ತಿದ್ದೀನಿ ಅಂತಂದ್ಬಿಟ್ಟು ಅದು ರಾಷ್ಟ್ರಪತಿಗಳಿಗೆ ಅಪಾಯಿಂಟ್ಮೆಂಟ್ ಪೂರ್ವಭಾವಿ ಮುನ್ಸೂಚನೆ ಇಲ್ಲದೇ ರಾಷ್ಟ್ರಪತಿ ಭವನಕ್ಕೆ ಹೋಗ್ಬಿಟ್ಟು ಒಂದು ಕೊನೆಗೆ ಏನಾಯಿತು ಇವತ್ತು ನೋಡಿ, ಎಂಥ ವಿಪರ್ಯಾಸ ಅಂದರೆ ಇವತ್ತೇನೋ ನಿವೃತ್ತಿ ಆಗ್ತಿರೋ ರಾಜ್ಯಸಭಾ ಸದಸ್ಯರುಗಳಿಗೆ ಬೀಳ್ಕೊಡೆ ಸಮಾರಂಭ ಇದೆ ಅಂತ ಒಂದು ವಿದಾಯದ ಗೌರವ ಕೂಡ ಪಡ್ಕೊಳ್ದಾನೆ ರಾತ್ರೋರಾತ್ರಿ ನಿರ್ಗಮಿಸ್ಬಿಟ್ರು. ಯಾಕಷ್ಟು ತಮ್ಮ ಸರ್ಕಾರಿ ನೌಕರನ್ನು ಕೂಡ ಇಷ್ಟು ಈಸಿಯಾಗಿ ಡಿಸ್ಮಿಸ್ ಮಾಡಲಿಕ್ಕಾಗಲ್ಲ.
ಹೌದು
ನೋಡಿ, ಈಗ ಒಂದು ಪ್ರಸಂಗ ನೆನಪಾಗ್ತಾ ಇದೆ. ಈ ಥರ ಸಭಾಪತಿ ಸ್ಥಾನ ಅಥವಾ ಸಭಾಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಆಳು ಪಕ್ಷವನ್ನು ಎದುರಾಕೊಂಡ್ರೆ ಅಥವಾ ಸ್ವಪಕ್ಷವನ್ನು ಎದುರಾಕೊಂಡ್ರೆ ಏನಾಗುತ್ತೆ ಅನ್ನೋದಕ್ಕೆ ಇವರು UPA ಸರ್ಕಾರದ ಅವಧಿಯಲ್ಲಿ ಕಮ್ಯುನಿಸ್ಟ್ ಮಾರ್ಕ್ಸಿಸ್ಟ್ ಪಕ್ಷದ ಒಬ್ಬ ಅಗ್ರಗಣ್ಯ ನಾಯಕರಲ್ಲಿ ಒಬ್ಬರಾಗಿದ್ದರು ಸೋಮನಾಥ್ ಮುಖರ್ಜಿ. ಅಮೇರಿಕ ಜೊತೆಗೆ ನ್ಯೂಕ್ಲಿಯರ್ ಒಪ್ಪಂದದ ಪ್ರಸ್ತಾಪ ಬಂತು. ಆ ನಿರ್ಣಯವನ್ನು ವಿರೋಧಿಸ್ಬಿಟ್ಟು ಅವರ ಪಕ್ಷ UPA ಸರ್ಕಾರಕ್ಕೆ ನೀಡಿದ ಬೆಂಬಲ ವಾಪಸ್ ಪಡ್ಕೋ ಹಂತಕ್ಕೆ ಹೋಯಿತು. ಅದಷ್ಟೇ ಅಲ್ಲ, ನೀವು ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಹೇಳಿದರು. ಇಲ್ಲ, ನನ್ನ ನೇಷನ್ ಫಸ್ಟ್ ಅಂತ ಇವತ್ತು ಶಶಿ ತರೂರ್ ಹೇಳ್ತಾ ಇದಾರಲ್ಲ, ನೇಷನ್ ಫಸ್ಟ್, ನ್ಯೂಕ್ಲಿಯರ್ ಒಪ್ಪಂದ ರಾಷ್ಟ್ರದ ಹಿತಾಸಕ್ತಿ ದೃಷ್ಟಿಯಿಂದ ನನ್ನ ಮನಸ್ಸಿಗೆ ಒಪ್ಪಿಗೆ ಆಗಿದೆ, ನಾನು ಕೊಡಲ್ಲ ಅಂದ್ಬಿಟ್ರು. ನಾನು ವಿಪ್ ಪಾಲಿಸಲ್ಲ, ಪಕ್ಷದ ವಿಪ್ ಪಾಲಿಸಲ್ಲ, ಆಮೇಲೆ ರಾಜೀನಾಮೆ ಕೊಡ ಅನ್ನೋ ಆದೇಶ ಪಾಲಿಸಲ್ಲ ಅಂತ ಹೇಳಿದಾಗ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದರು ಸೋಮನಾಥ್ ಚಟರ್ಜಿ ಅಂತ ಒಬ್ಬ ಮೇಧಾವಿ ಏನೋ ಸಭಾಧ್ಯಕ್ಷರು. ಆದರೆ ಅದ್ರ ಪರಿಣಾಮ ಏನಾಯ್ತು ನೋಡಿ, ಸೋಮನಾಥ್ ಚಟರ್ಜಿ ಅವರ ಉಚ್ಚಾಟನೆ ಪಶ್ಚಿಮ ಬಂಗಾಲದ ಅವರ ಸಾರ್ವಭೌಮತ್ವ ಏನಿತ್ತು, ಕಮ್ಯುನಿಸ್ಟ್ ಪಕ್ಷದ ಪತನದ ಆರಂಭ ಥರ ಆಗ್ಬಿಡುತ್ತೆ, ಪತನದ ಸಂಕೇತ ಆಗ್ಬಿಡುತ್ತೆ ಅಂತ ಒಬ್ಬ ಸ್ಟಾಲ್ವರ್ಟ್ ಲೀಡರ್ನ ಅವಮಾನಕಾರಿಯಾಗಿ ಉಚ್ಚಾಟನೆ ಮಾಡಿಬಿಟ್ಮೇಲೆ ಅದಕ್ಕೊಂದು ನೈತಿಕ ಅಂತಸತ್ವವನ್ನು ಕಳ್ಕೊಂಡ್ಬಿಡ್ತಾ ಆ ಪಕ್ಷ ಆ ರಾಜ್ಯದಲ್ಲಿ. ಬಟ್ ಇಲ್ಲಿ ಈ ಜಗದೀಪ್ ಧನ್ಕರ್ ಹೇಳಿ ಕೇಳಿ he is not a full time politician, full time lawyer, part time politician ಥರ ಇದ್ರು ಅವರು. ಆಮೇಲೆ ಇವರು ಮಂತ್ರಿ ಆಗಿದ್ದು ಯಾವಾಗ? ಆ ಚಂದ್ರಶೇಖರ್ ಅವರ ಬಂಡಾಯ ಸರ್ಕಾರದಲ್ಲಿ, ಅದೊಂದು ಅಲ್ಪಾವಧಿ ಸರ್ಕಾರ. VP Singh ಅಧಿಕಾರ ಕಳ್ಕೊಂಡ್ಮೇಲೆ ದಿಢೀರ್ನೆ ರಾಜೀವ್ ಗಾಂಧಿ ಬೆಂಬಲ ನಂಬ್ಕೊಂಡ್ಬಿಟ್ಟು ಚಂದ್ರಶೇಖರ್ ಅಧಿಕಾರ ಸ್ವೀಕರಿಸಿದ್ರು. ಅದರಲ್ಲಿ ಇವರು ರಾಜ್ಯ ಸಚಿವರಾಗಿದ್ದರು, ವಾರ್ತಾ ಇಲಾಖೆ ರಾಜ್ಯ ಸಚಿವರಾಗಿದ್ದರು, ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರಾಗಿದ್ದರು. ಅದಾದ್ಮೇಲೆ ಸರ್ಕಾರ ಪತನ ಆಯಿತು. ಆಮೇಲೆ ಜನತಾದಳ ಬಿಟ್ಬಿಟ್ಟು ಕಾಂಗ್ರೆಸ್ಸಿಗೆ ಬಂದರು, ಅಲ್ಲಿ MLA ಆದರು.
ಕಾಂಗ್ರೆಸ್ಸಿಗೆ ಬಂದರು.
ಆಮೇಲೆ 2003ರಲ್ಲಿ BJPಗೆ ಬಂದ್ಬಿಟ್ಟು ನಾನಾ ಘಟಕಗಳ ಉಸ್ತುವಾರಿ ಇತ್ಯಾದಿ ಮಾಡ್ಕೊಂಡಿದ್ರು. ಆದರೆ ಒಂದು BJPಯವರು ಅರ್ಥ ಮಾಡ್ಕೋಬೇಕು, ಇವರು ರಾಜ್ಯಪಾಲರಾಗಿ ಪಶ್ಚಿಮ ಬಂಗಾಳದ ರಾಜ್ಯಪಾಲರಿದ್ದಾಗ ಪ್ರತಿನಿತ್ಯ ವಿವಾದ ಸೃಷ್ಟಿ ಮಾಡ್ತಾಯಿದ್ರು, ಮುಖ್ಯಮಂತ್ರಿ ಜೊತೆಗೆ ಜಗಳ ಆಡ್ಕೊಂಡು ಜಗಳ ಆಡ್ಕೊಂಡು. ಅದು ಖುಷಿ. ಈಗ ಇವ್ರು ಹೇಳಿದ್ ಭಾಳ ಸರಿಯಾಗಿದೆ.
ಅವಾಗ ಎಂಜಾಯ್ ಮಾಡಿದ್ರು ಇದನ್ನೆಲ್ಲ.
ವಿರೋಧ ಪಕ್ಷದ ಮುಖ್ಯಮಂತ್ರಿ ಜೊತೆಗೆ ಅವರು ತಗಾದೆ ಮಾಡ್ತಾಯಿದ್ರು, ಒಂಥರ ಖುಷಿ ಆಗ್ತಾ ಇರುತ್ತೆ. ಬಟ್ ಅದು ತಮಗೆ ತಿರುಗುಬಾಣವಾಗಬಹುದು ಆ ವ್ಯಕ್ತಿ ನಿಮ್ಮ ಜೊತೆ ಕೂತಾಗ ಅಂತ ಇವ್ರು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ. ಆದರೆ ಅದು ಏನೇ ಇರಲಿ, ಆ ಸ್ಥಾನ ಭಾಳ ಅದೃಷ್ಟವಂತ ಉಪರಾಷ್ಟ್ರಪತಿ ಅಂತಂದರೆ ನಮ್ಮ BD ಜತ್ತಿ ಅವರೇ. ಅನಾಯಾಸವಾಗಿ ಬಯಸದೆ ಬಂದ ಭಾಗ್ಯ ಥರ ಅವ್ರಿಗೆ ಸ್ಥಾನಗಳು ಸಿಗ್ತಾ ಹೋಯಿತು. ಯಾಕೆಂತಂದರೆ ಕಾಂಗ್ರೆಸ್ 69ರಲ್ಲಿ ವಿಭಜನೆ ಆದಾಗ AICC ಅಧ್ಯಕ್ಷರಾಗಿದ್ದ ನಿಜಲಿಂಗಪ್ಪನವರಂಥ ಲಿಂಗಾಯತ್ ಮುತ್ಸದ್ಯನ ಆತನ ಎದುರು ಹಾಕೊಂಡು ಅಗ್ರಗಣ್ಯ ಮುಸ್ಲಿಂ ಲಿಂಗಾಯತ್ ನಾಯಕ ಅಂತಂದ್ಬಿಟ್ಟು ಅವ್ರನ್ನ ಫಸ್ಟ್ ಉಪರಾಜ್ಯಪಾಲರು ಮಾಡಿದರು ಪಾಂಡಿಚೇರಿಗೆ, ಒರಿಸ್ಸಾದ ರಾಜ್ಯಪಾಲರು ಮಾಡಿದರು, ಆಮೇಲೆ ಉಪರಾಷ್ಟ್ರಪತಿ ಮಾಡಿದರು.
ಉಪರಾಷ್ಟ್ರಪತಿ ಮಾಡಿದ್ರು.
ಉಪರಾಷ್ಟ್ರಪತಿ ಇದ್ದಾಗ ಒಂದು ತಮಾಷೆ ನಡೀತು ಅಂತಂದರೆ, ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ವಾಪಸ್ ಬಿಟ್ಟು ಚುನಾವಣೆ ಘೋಷಣೆ ಮಾಡಿಬಿಟ್ರಲ್ಲ, ಒಂದೇ ತಿಂಗಳಲ್ಲೇ ರಾಷ್ಟ್ರಪತಿ ಫಕ್ರುದ್ದೀನ್ ಅಹಮದ್ ಅವರು ನಿಧನರಾಗ್ಬಿಟ್ರು ಪದವಿಯಲ್ಲಿದ್ದಾಗಲೇ. ಇದ್ದಕ್ಕಿದ್ದಂಥ ಹಂಗಾಮಿ ರಾಷ್ಟ್ರಪತಿಯಾಗಿ ಅಧಿಕಾರ ಸ್ವೀಕಾರ ಮಾಡಿದರು ಇವರು ಜತ್ತಿಯವರು. ಯಾರು ತಮಗೆ ಹಿಂದೆ 1958ರ ಪೂರ್ವದಲ್ಲಿ ಮುಂಬೈ ಪ್ರಾಂತ್ಯದ ಮುಖ್ಯಮಂತ್ರಿಯಾಗಿ ತಮ್ಮನ್ನು ಡೆಪ್ಟಿ ಮಿನಿಸ್ಟರ್ ಮಾಡಿದ್ರು, ಆ ಮೊರಾರ್ಜಿ ದೇಸಾಯಿ ತಮ್ಮ ರಾಜಕೀಯ ಗುರುವಿಗೆ ಪ್ರಧಾನಮಂತ್ರಿ ಪದವಿಯಲ್ಲಿ ಕೂಡಿಸ್ಬಿಟ್ಟು ಪ್ರಮಾಣ ವಚನ ಬೋಧನೆ ಮಾಡಿದ್ರು ನಮ್ಮ ಬಿಡಿ ಜತ್ತಿಯವರು, ರಾಷ್ಟ್ರಪತಿ ಉಪರಾಷ್ಟ್ರ. ಆದರೆ ಅದು ನಿರಂತರವಾದ ನಿಷ್ಠೆ, ತಮ್ಮ ವ್ಯಕ್ತಿಗತ ಇಷ್ಟಾನಿಷ್ಟಗಳನ್ನು ತೋರಿಸ್ಕೊಳ್ಳದೆ ಇರೋರು ಸುರಕ್ಷಿತವಾಗಿರ್ತಾರೆ. ಸ್ವಲ್ಪ ಮುತ್ಸದ್ದಿತನವನ್ನು ಪಾಲಿಸ್ಬೋದಾಗಿತ್ತು. ಆಮೇಲೆ ಇವರು ಅನೇಕ ಸಾರಿ ಆ BJP ಪಕ್ಷದ ಭಟ್ಟಂಗಿ ಥರನೂ ಮಾತಾಡ್ತಾ ಇದ್ರು, ಆ ಸರ್ಕಾರದ ವಕ್ತಾರರ ಥರ ಮಾತಾಡ್ತಾ ಇದ್ರು, ಆ ಅತಿರೇಕಕ್ಕೂ ಹೋಗ್ತಾ ಇದ್ರು. ಇದಕ್ಕಿಂತ ಸಿಟ್ಟಿಗೆದ್ಬಿಟ್ಟು ನೀವು ಹೇಳ್ದಂಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವ್ರಿಗೆ ಬಹಿರಂಗ, ಅದು ರೈತರ ಚಳವಳಿ ನಡೀತಾ ಇದೆ, ಚಳವಳಿಯ ಹಿನ್ನೆಲೆಯಲ್ಲಿ ಅವ್ರಿಗೊಂಥರ ಚೀಮಾರಿ ಹಾಕೋ ರೀತಿಯಲ್ಲಿ ಮಾತಾಡ್ಬಿಟ್ರು. ಸೊ ಇವೆಲ್ಲ ಸರ್ಕಾರಕ್ಕೆ ಇರುಸ್ಮುರುಸು ಮಾಡಿರುತ್ತೆ. ಅದು ನರೇಂದ್ರ ಮೋದಿ ದರ್ಬಾರ್ನಲ್ಲಿ ಇವೆಲ್ಲ ನಡೆಯಲ್ಲ.
ನಡೆಯಲ್ಲ.
ನೀವು ಗವರ್ನರ್ ಆಗಿಬಿಟ್ಟು ಮಮತಾ ಬ್ಯಾನರ್ಜಿ ಜೊತೆಗೆ ಅಥವಾ ಇಲ್ಲೊಬ್ಬ ಇವರು ಹಾಗೆ ತಮಿಳುನಾಡು ಗವರ್ನರ್ ಹಾಗೆ ಮಾಡ್ತಾ ಇದ್ದಾರೆ, ದಿನನಿತ್ಯ ಅವ್ರು ಜಗಳ ತಕ್ಕಾಯ್ತಿರ್ತಾರೆ ಮುಖ್ಯಮಂತ್ರಿ ಜೊತೆಗೆ.
ಹೌದು, ಕೇರಳದಲ್ಲೂ ಅಷ್ಟೇ ಆಗಿತ್ತು.
ಅದು ಪ್ರಧಾನಮಂತ್ರಿ ಜೊತೆಗೆ ಮಾಡಿದರೆ ಅದು ಆಗಲ್ಲ. ಆದರೆ ಅವರು ಪ್ರಾಮಾಣಿಕವಾಗಿ ತಮ್ಮ ನಿಜವಾದ ಕಾರಣವನ್ನು ದಾಖಲಿಸಬೇಕಾಗಿತ್ತು ತಮ್ಮ ರಾಜೀನಾಮೆ ಪತ್ರದಲ್ಲಿ.
ಆವಾಗ ಸಾತ್ವಿಕವಾದ ಪ್ರತಿಭಟನೆ ಅಂತ ಅನ್ನಿಸ್ತದೆ.
ಅದಕ್ಕಿದು ಪಲಾಯನ ಅಂತ ಅನ್ಸುತ್ತೆ. ಎಲ್ಲ ಒಂದು ಕಡೆ ಒತ್ತಡ ಬಂತು, ಅದನ್ನು ನಿಭಾಯಿಸ್ಲಿಕ್ಕಾಗದೇ ರಾತ್ರೋರಾತ್ರಿ ಒಂಥರ ಇಂಪಲ್ಸಿವ್ ಡಿಸಿಷನ್, ಪಲಾಯನ ಮಾಡಿಬಿಟ್ರು ಒಂದು ಕಡೆ.
ಎಸ್ ಎಸ್ HN Chandrashekhar ಅವರು ಇದ್ದಾರೆ BJಪಿಯಿಂದ. ಅನಾರೋಗ್ಯದ ಕಾರಣಕ್ಕೆ ರಾಜೀನಾಮೆ ಅಂತಾರೆ ನೋಡಿ ಈಗ ಇವರು.
ಇದು Asianet news network ಪ್ರಸ್ತುತಿ.